ಇಂದು ಶಾಸಕರಾದ HD ತಮ್ಮಯ್ಯನವರು ಹಿರೇಮಗಳೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏರ್ಪಡಿಸಲಾಗಿದ್ದ ಮಕ್ಕಳಿಗೆ ಇಂಗ್ಲಿಷ್ ಕಲಿಕಾ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಉದ್ಘಾಟನೆಯ ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಕಲಿಕಾ ತರಬೇತಿ ಆರಂಭಿಸಿರುವುದಕ್ಕೆ ಅಭಿನಂದಿಸಿ, ಕನ್ನಡ ಭಾಷೆ ಉಸಿರಾದರೆ ಜೀವನಕ್ಕೆ ಬದುಕಲು ಹಾಗೂ ವ್ಯವಹಾರಕ್ಕೆ ಇಂಗ್ಲಿಷ್ ಭಾಷೆ ಇಂದು ಅವಶ್ಯಕವಾದುದು. ಈ ನಿಟ್ಟಿನಲ್ಲಿ ಸರ್ಕಾರ ಆಂಗ್ಲ ಭಾಷೆ ಕಲಿಕೆಗೆ ಮುಂದಾಗಿದೆ ಎಂದರು.
ಇವತ್ತಿನ ಪ್ರಪಂಚದಲ್ಲಿ ಮೊದಲು ನಾವು ಎಲ್ಲಿ ಹುಟ್ಟುತ್ತೀವಿ ಅದು ನಮ್ಮ ತಾಯಿ ನಾಡು. ಯಾವುದು ಭಾಷೆನ ನಾವು ಹುಟ್ಟುವಾಗ ಕಲಿತೀವಿ ಅದು ತಾಯಿ ಭಾಷೆ, ಮಾತೃಭಾಷೆ. ಹಾಗಾಗಿ ನಮ್ಮ ಮೊದಲನೇ ಆದ್ಯತೆ ನಮ್ಮ ತಾಯಿ ನಾಡಿಗೆ, ನಮ್ಮ ಮಾತೃಭಾಷೆಗೆ. ಅದರಲ್ಲಿ ಏನು ಎರಡು ಮಾತಿಲ್ಲ. ಅದರಲ್ಲೂ ಈಗ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರ್ತಕ್ಕಂಥ ನವೆಂಬರ್ ತಿಂಗಳು ಕನ್ನಡ ಭಾಷೆ ನಮ್ಮ ಮಾತೃಭಾಷೆಗೆ ಮೊದಲನೇ ಆದ್ಯತೆ. ಕನ್ನಡ ಕಲಿತ ನಂತರ ಬದುಕಬೇಕು, ವ್ಯಾವಹಾರಿಕವಾಗಿ ಬದುಕಬೇಕು ಅಂದಾಗ ಅದಕ್ಕೆ ಇಂಗ್ಲಿಷ್ ಅವಶ್ಯಕತೆ ಇದೆ. ಹಾಗಾಗಿ ಕನ್ನಡ ಹೇಗೆ ನಮಗೆ ಉಸಿರೋ ಕನ್ನಡ, ಹಾಗೆ ಜೀವನಕ್ಕೆ ಬದುಕಲಿಕ್ಕೆ ವ್ಯವಹಾರಿಕವಾಗಿ ಮಾಡಲಿಕ್ಕೆ ಇಂಗ್ಲಿಷ್ ಇವತ್ತು ಅತ್ಯವಶ್ಯಕ ಆಗಿದೆ. ಹಾಗಾಗಿ ಇಂಗ್ಲಿಷ್ನ ಕಲಿಸ್ತಾ ಇರ್ತಕ್ಕಂಥದ್ದು ಒಂದು ಒಳ್ಳೆಯ ಕೆಲಸವನ್ನ ನಮ್ಮ ಮುಖ್ಯ ಶಿಕ್ಷಕರು, ನಮ್ಮ ಇಲ್ಲಿನ ಎಲ್ಲ, ನಾನು ಎಲ್ಲರದ್ದು ಹೆಸರು ಹೇಳ್ತಾ ಇಲ್ಲ, ಹೇಳಿದ್ರೆ ಮತ್ತೆ ಒಬ್ರದ್ದು ಹೆಸರು ಹೇಳಿದ್ರೆ ಒಬ್ರು ಬಿಟ್ಟರು ಶಿಕ್ಷಕಿಯರು ಅನ್ನಂಗಾಗತ್ತೆ. ಎಲ್ಲ ಸಿಬ್ಬಂದಿ ವರ್ಗದಲ್ಲಿ ನೀವು ಅಷ್ಟೊಂದು ಆಸಕ್ತಿ ತೋರಿಸಿ ಮಕ್ಕಳಿಗೆ ಇಂಗ್ಲಿಷ್ ಕಲಿಸ್ಲಿಕ್ಕೆ ಈ ಒಂದು ಇಂಗ್ಲಿಷ್ ಸ್ಪೀಕಿಂಗ್ ಕೋರ್ಸ್ನ ಪ್ರಾರಂಭ ಮಾಡಿರೋದು ಬಹಳ ಅಭಿನಂದನೆಯನ್ನ ನಿಮಗೆ ಮೊದಲು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಶಾಲೆ ಸುಂದರವಾಗಿ, ನಾವು ಓದಿದ ಶಾಲೆ ಕಟ್ಟಡ ಸುಂದರವಾಗಿದೆ. ಆದರೆ ನಮ್ದು ಗುರಿ ಏನು ಅಂತ ಹೇಳಿದ್ರೆ, ಎಲ್ಲರೂ ಇದೊಂದು ಜಾತ್ಯತೀತ ರಾಷ್ಟ್ರ ನಮ್ಮ ಭಾರತ ದೇಶ. ಇಲ್ಲಿ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಸಿಖ್, ಪಾರ್ಸಿ, ಜೈನ್ ಎಲ್ಲ ಧರ್ಮದವರು ಇದ್ದಾರೆ. ಎಲ್ಲರೂ ಅವ್ರವ್ರ ಸಮಾಜ, ಅವ್ರವ್ರ ಧರ್ಮದ ದೇವಸ್ಥಾನಗಳನ್ನು ಕಟ್ತಾರೆ. ನಾವು ದೇವಸ್ಥಾನ ಕಟ್ತೀವಿ, ಅವ್ರು ಮಸೀದಿ ಕಟ್ತಾರೆ, ಚರ್ಚ್ ಕಟ್ತಾರೆ, ಇನ್ನೊಬ್ರು ಗುರು ಮಂದಿರ ಕಟ್ತಾರೆ ಸಿಖ್ರು, ಜೈನರು ಅವ್ರು ಜೈನ್ ಮಂದಿರ ಕಟ್ತಾರೆ. ಆ ಬರೀ ದೇವಾಲಯಗಳು ಕಟ್ಟಿದ್ರೆ ಸಾಲದಲ್ಲ, ದೇವಾಲಯದಲ್ಲಿ ನಿತ್ಯ ಪೂಜೆ ನಡಿಬೇಕು. ನಿತ್ಯ ಪೂಜೆ ನಡೆದು ಬಂದಂತ ಭಕ್ತರಿಗೆ ಒಳ್ಳೆಯ ಸಂಸ್ಕಾರ ಕಲಿಸಿದ್ರೆ ಆಗ ಆ ದೇವಸ್ಥಾನ ಕಟ್ಟಿದ್ದಕ್ಕೆ ಸಾರ್ಥಕ ಆಗ್ತದೆ. ಅದೇ ರೀತಿ ಒಂದು ಉತ್ತಮ ಗುಣಮಟ್ಟದ ಶಾಲೆಯನ್ನ ಕಟ್ಟಿದ್ರೆ ಸಾಲದು, ಇಲ್ಲಿ ಶಾಲೆಯಲ್ಲಿ ಪೂಜಾರರ ತರ ಶಿಕ್ಷಕರು ಒಳ್ಳೆಯ ಕೆಲಸ ಮಾಡಬೇಕು. ಆಗ ಇಲ್ಲಿ ಬಂದಂತ ಮಕ್ಕಳು ಕಲ್ತವರು ಒಳ್ಳೆಯ ಸುಶಿಕ್ಷಿತ ಮಕ್ಕಳಾಗ್ತಾರೆ, ಸಂಸ್ಕಾರವಂತ ಮಕ್ಕಳಾಗ್ತಾರೆ, ಈ ದೇಶದ ಸತ್ಪ್ರಜೆಗಳಾಗ್ತಾರೆ, ದೇಶಭಕ್ತರಾಗ್ತಾರೆ ಅನ್ನೋದು ನನ್ನ ಒಂದು ಸದುದ್ದೇಶ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಹಾಗಾಗಿ ಈ ಶಾಲೆಯಲ್ಲಿ ಓದಿದಂಥ ಮಕ್ಕಳು ನಿಮ್ಮ ಮುಂದಿನ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ನಿಮಗೆ ಉಸಿರಾಗಿರ್ತಕ್ಕಂಥ ಕನ್ನಡನೂ ಕಲಿತು, ಬದುಕಲಿಕ್ಕೆ ವ್ಯವಹಾರಕ್ಕೆ ಬೇಕಾದ ಇಂಗ್ಲಿಷನ್ನು ಕಲಿತು, ಅದರ ಜೊತೆ ಸಂಸ್ಕಾರವನ್ನು ಕಲಿಬೇಕು. ಸಂಸ್ಕಾರ ಕಲಿತು ನಿಮ್ಮ ಮನೆಗೂ ಒಳ್ಳೆ ಸಂಸ್ಕಾರವಂತ ಮಕ್ಕಳಾಗಬೇಕು. ನಿಮ್ಮ ಓದಿದ ಶಾಲೆಗೆ, ನಿಮ್ಮನ್ನ ಶಿಕ್ಷಣ ಕಲಿಸಿದ ನಿಮ್ಮ ಗುರುಗಳಿಗೆ, ಈ ಎಲ್ಲ ವ್ಯವಸ್ಥೆ ಮಾಡಿದ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರುವಂತ ಮಕ್ಕಳು ನೀವು ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಕ್ಷೇತ್ರ ಶಿಕ್ಷಣಾಧಿಕಾರಿ ರುದ್ರಪ್ಪ ಮಾತನಾಡಿ, ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಶಿಕ್ಷಕರು ಸಮಯ ಲೆಕ್ಕಿಸದೆ ಕರ್ತವ್ಯ ನಿರ್ವಹಿಸುತ್ತಿರುವುದರ ಬಗ್ಗೆ ಶ್ಲಾಘಿಸಿದರು. ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಲು ಇಂಗ್ಲಿಷ್ ಕಲಿಕಾ ತರಬೇತಿ ಕಾರ್ಯಕ್ರಮ ತುಂಬಾ ಉಪಯುಕ್ತವಾದದ್ದು. ಮಾತೃಭಾಷೆ ಕನ್ನಡವಾದರೂ ವ್ಯಾವಹಾರಿಕವಾಗಿ ಮುಂದಿನ ಬದುಕಿಗೆ ಇಂಗ್ಲಿಷ್ ಅಗತ್ಯವಾದದ್ದು. ಇತರ ಪಠ್ಯಗಳನ್ನು ಆಂಗ್ಲ ಭಾಷೆಯಲ್ಲಿ ಕಲಿತಾಗ ಹೆಚ್ಚಿನ ಜ್ಞಾನ ಪಡೆಯಲು ಸಾಧ್ಯ ಎಂದರು.
ನಮ್ಮ ಹುಟ್ಟು ಭಾಷೆ, ಮಾತೃಭಾಷೆ ಕನ್ನಡ ಆಗಿರ್ಬೋದು, ಆದರೆ ವ್ಯಾವಹಾರಿಕವಾಗಿ ನಾವು ಇಂಗ್ಲಿಷನ್ನು ಕಲಿಬೇಕಾಗಿದೆ. ಮುಂದಿನ ನಿಮ್ಮ ಶೈಕ್ಷಣಿಕ ಬದುಕಿನಲ್ಲಿ ಇಂಗ್ಲಿಷು ಬಹಳ ಕೆಲಸವನ್ನ ಮಾಡುತ್ತೆ. ಅದಕ್ಕೆ ನಾವುಗಳೆಲ್ಲ ಇಂಗ್ಲಿಷನ್ನ ಕಲಿಯುವಾಗ ಒಂದೇ ಒಂದು ಸಬ್ಜೆಕ್ಟು ಅಷ್ಟೇನೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಇಂಗ್ಲಿಷ್ ಮೀಡಿಯಂ ಅನ್ನು ನಾವು ಪ್ರಾರಂಭ ಮಾಡಲಿಕ್ಕೆ ಈಗಾಗಲೇ ನಮ್ಮ ಶಾಸಕರು ಸೂಚನೆಯನ್ನ ಕೊಟ್ಟಿರೋದ್ರಿಂದ ಅದಕ್ಕೆ ಬೇಕಾಗಿರೋ ಪೂರ್ವ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದೀವಿ. ಇಂಗ್ಲಿಷ್ ಮಾಧ್ಯಮದಲ್ಲಿ ನೀವು ಬೇರೆ ಸಬ್ಜೆಕ್ಟ್ಗಳನ್ನು ಓದಿದಾಗ, ಮ್ಯಾಥ್ಸು, ಸೈನ್ಸು, ಸೋಷಿಯಲ್ ಅನ್ನ ನೀವು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಿದಾಗ ಹೆಚ್ಚು ನೀವು ಜ್ಞಾನಾರ್ಜನೆಯನ್ನ ಪಡೀಲಿಕ್ಕೆ ಸಹಕಾರಿಯಾಗ್ತದೆ. ಅದಕ್ಕೆ ಇಬ್ರು ಈಗ ಆರಂಭಿಕವಾಗಿ ಇನ್ನು ಇಬ್ರು ಸಂಪನ್ಮೂಲ ವ್ಯಕ್ತಿಗಳು ಬಂದಿದ್ದಾರೆ, ಶ್ರೀವಲ್ಲಿ ಮೇಡಮ್ ಮತ್ತೆ ಫಿಲೋಮಿನಾ ಮೇಡಮ್ ರವರು ಇಬ್ರು ಈ ಶಾಲೆಯಲ್ಲಿ ನಾವು ಸ್ಪೋಕನ್ ಇಂಗ್ಲಿಷ್ ತರಗತಿಯನ್ನು ತೆಗೆದುಕೊಳ್ತೇವೆ ಅಂತೇಳಿ ಮುಂದೆ ಬಂದಿದ್ದಾರೆ. ಅವರಿಗೆ ಇಲಾಖೆಯ ಪರವಾಗಿ ಅನಂತ ಅನಂತನ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಉಪಾಧ್ಯಕ್ಷೆ ಮಹಾಲಕ್ಷ್ಮಿ ವಹಿಸಿದ್ರು. ಕಾಂಗ್ರೆಸ್ ಮುಖಂಡರಾದ ರಾಮಚಂದ್ರ, ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಶ್ರೀನಿವಾಸ್, ಮುಖ್ಯ ಶಿಕ್ಷಕಿ ಶಿವಮ್ಮ ಮತ್ತಿತರರು ಉಪಸ್ಥಿತರಿದ್ದರು.
Isiri Today, voice of democracy.